ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾನು ಕೂಡ ಆರಾಮಾಗಿದ್ದೀನಿ. I hope ನೀವೆಲ್ಲರೂ ಆರಾಮಾಗಿರ್ತೀರಿ ಅಂತ ಭಾವಿಸ್ತೀನಿ. ಇವತ್ತೊಂದು ವೆಯ್ಟ್ ಲಾಸ್ಗೋಸ್ಕರ ಮ್ಯಾಜಿಕಲ್ ಡ್ರಿಂಕ್, 100% ಮ್ಯಾಜಿಕಲ್ ಅಂತಾನೆ ಹೇಳ್ಬೋದು. ನೀವು ಟ್ರೈ ಮಾಡಿದ ನಂತರ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. 100% ನೀವು ನೆಗೆಟಿವ್ ಕಮೆಂಟ್ ಮಾಡಂಗಿಲ್ಲ, ಪಾಸಿಟಿವ್ ಕಮೆಂಟ್ ಮಾಡ್ತೀರಿ ಅನ್ನೋದನ್ನು ನನ್ನ ವಿಶ್ವಾಸ ಐತಿ. ಯಾಕಪ್ಪ ಅಂತಂದರೆ ಇದನ್ನು ನಾನು ಕೂಡ ಯೂಸ್ ಮಾಡಿ ನಿಮಗೂ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು chia seeds ಅಂತ ಹೆಸರನ್ನು ಕೇಳಿರ್ಬೋದು. ಅದನ್ನು ವೆಯ್ಟ್ ಲಾಸ್ಗೋಸ್ಕರ ಯಾವ ರೀತಿಯಾಗಿ ಯೂಸ್ ಮಾಡಬೇಕು, ಯಾವ ಟೈಮ್ದಲ್ಲಿ ಯೂಸ್ ಮಾಡಬೇಕು ಮತ್ತು ಅದರಿಂದ ಆಗುವಂಥ ಲಾಭಗಳು, ಸೈಡ್ ಎಫೆಕ್ಟ್ಸ್ ಎಲ್ಲವನ್ನು ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಆಗಿ ಹೇಳ್ತಾ ಇದ್ದೀನಿ. ಅದಕ್ಕಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ನೋಡ್ರಿ. ಲೈಕ್ ಆಗಿದ್ರೆ ಒಂದು ಲೈಕ್ ಕೊಡ್ರಿ, ಶೇರ್ ಮಾಡಿರಿ ಮತ್ತು ಇದುವರೆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. chia seeds ಈಗ ಇಂಡಿಯನ್ ಮಾರ್ಕೆಟ್ದಲ್ಲಿ ಕೂಡ ಭಾಳಷ್ಟು ಪಾಪ್ಯುಲರ್ ಆಗಕತ್ತತಿ ಮತ್ತು ವೆಯ್ಟ್ ಲಾಸ್ಗೋಸ್ಕರ ಇದನ್ನು ಭಾಳ ಜನ ಯೂಸ್ ಮಾಡಿ ಲಾಭಗಳನ್ನು ಪಡೆದಿದ್ದಾರೆ. ಈ ಚಿಯಾ ಸೀಡ್ಸನ್ನು ನಾವು ಡೈಲಿ ಕನ್ಸ್ಯೂಮ್ ಮಾಡೋದ್ರಿಂದ ಯಾವ ರೀತಿಯಾದಂಥ ಬೆನಿಫಿಟ್ಸ್ಗಳದಾವ ಅನ್ನೋದನ್ನು ಒನ್ ಬೈ ಒನ್ ನೋಡ್ಕೊಂಡು, ಒಂದೇದು ಏನಪ್ಪ ಅಂತಂದರೆ ಇದು ಬಹಳಷ್ಟು ನ್ಯೂಟ್ರಿಷನನ್ನು ಹೊಂದಿದಂಥ ಫುಡ್ ಆಗೈತಿ. ಇದರಲ್ಲಿ ಮ್ಯಾಗ್ನೀಸಿಯಂ, ಫಾಸ್ಫರಸ್, ಕ್ಯಾಲ್ಸಿಯಂದಂಥ ಬೋನ್ಗೆ, ನಮ್ಮ ಬೋನ್ ಹೆಲ್ತ್ಗೆ ಭಾಳಷ್ಟು ಇಂಪಾರ್ಟೆಂಟ್ ಆಗಿರುವಂಥ ಅಂಶ ಐತಿ. ಅದಕ್ಕಾಗಿ ಇದು ಡೈಲಿ ಡಯಟಲ್ಲಿ ಇದನ್ನು ನೀವು ಆರಾಮಾಗಿ ತೊಗೊಳ್ಬೋದು. ಎರಡನೇದಾಗಿ ಏನಪ್ಪ ಅಂತಂದರೆ ಇದು ಫುಲ್ ಲೋಡೆಡ್ ಫೈಬರ್. ಇದು ಬಹಳಷ್ಟು ಫೈಬರನ್ನು ಹೊಂದೈತಿ. ಇದೇ ಒಂದು ಕಾರಣಕ್ಕಾಗಿ ಇದು ಡೈಜೆಸ್ಟಿವ್ ಸಿಸ್ಟಮನ್ನು ಇಂಪ್ರೂವ್ ಮಾಡಿ ನಮ್ಮ ಹೆಲ್ತ್ ಕಂಪ್ಲೀಟ್ ಹೆಲ್ದಿಯಾಗಿ ಆಗಲಿಕ್ಕೆ ಮತ್ತು weight loss ಆಗಲಿಕ್ಕೆ ಬಹಳಷ್ಟು ಹೆಲ್ಪ್ ಮಾಡ್ತೈತಿ. ಏನಪ್ಪ ಅಂತಂದರೆ ಇದರಲ್ಲಿ ಬಹಳಷ್ಟು ಫೈಬರ್ ಇರೋದ್ರಿಂದ ಹೊಟ್ಟೆ ಸಾಫ್ ಆಗ್ತೈತಿ. ಕಾನ್ಸ್ಟಿಪೇಷನ್ ಇರುವವರಿಗೆ ಅದು ಕೂಡ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಬಹಳಷ್ಟು ಹೆಲ್ಪ್ ಆಗೈತಿ. ಅದಕ್ಕಾಗಿ ಇದನ್ನು ಒಂದು ಸರ್ತಿ ನೀವು ಟ್ರೈ ಮಾಡಿ ನೋಡ್ರಿ, ಬಹಳಷ್ಟು ಲಾಭಗಳು ಸಿಗುವದವು. ಥರ್ಡ್ ಆಗಿ ನೋಡಬೇಕು ಅಂತಂದ್ರೆ ಇದು ಆಂಟಿ ಏಜಿಂಗ್ ಆಗಿ ಕೆಲಸ ಮಾಡ್ತತಿ. ನಾವು ಮೇಲಿಂದ ಕ್ರೀಮ್ಗಳನ್ನು ಹಚ್ತೀವಿ, ಬಹಳಷ್ಟು ನಾವು ಮ್ಯಾಗಿಂದ ಏಜನ್ನು ಮುಚ್ಕೊಳ್ಳಿಕ್ಕೆ ಟ್ರೈ ಮಾಡ್ತಿರ್ತೀವಿ. ಅದಕ್ಕೆ ಒಳಗಿಂದನ ಹೆಲ್ದಿ ಆದಂಥ ಡಯಟನ್ನು ನಾವು ಫಾಲೋ ಮಾಡ್ತಿದ್ವಿ ಅಂತಂದ್ರೆ ಅದು ಬಹಳಷ್ಟು ಹೆಲ್ಪ್ಫುಲ್ ಆಗ್ತತಿ. ಮ್ಯಾಲೆ ಹಚ್ಕೊಂಡಿದ್ದ ಜಲ್ದಿನ ಹೋಗ್ಬಿಡ್ಬೋದು, ಆದರೆ ಒಳಗಿಂದನ ಹೆಲ್ದಿ ಆಯಿತು ಅಂತಂದ್ರೆ ಬಹಳಷ್ಟು ದಿನದವರೆಗೆ ಇರ್ತತಿ. ಅದೇನಪ್ಪ ಅಂತಂದರೆ ಈ ರೀತಿಯಾದಂಥ chia seeds ಅಂತ ಅಂಶಗಳನ್ನು, ಆಹಾರವನ್ನು ನಾವು ಡೈಲಿ ಡಯಟಲ್ಲಿ ಇನ್ಕ್ಲೂಡ್ ಮಾಡಿದ್ವಿ ಅಂತಂದರೆ ಇದರಿಂದ ಆ್ಯಂಟಿ ಏಜಿಂಗ್ ಆಗಿ ಸ್ಕಿನ್ ಮಾಯಿಶ್ಚರೈಸಿಂಗ್ ಮಾಡತ್ತೆ ಅಂತೆ. ಆಮೇಲೆ ನಮ್ಮ ಸ್ಕಿನ್ನಿಗೆ, ಹೇರಿಗೆ ಭಾಳಷ್ಟು ಹೆಲ್ಪ್ಫುಲ್ ಆದಂಥ ಫುಡ್ ಐತಿ. ಅದಕ್ಕಾಗಿ ಇದನ್ನು ಸೂಪರ್ ಫುಡ್ ಅಂತ ಕರೀತಾರೆ. ಇನ್ನು ಥರ್ಡ್ ಆಗಿ ಇದು ಡೈಜೆಸ್ಟಿವ್ ಸಿಸ್ಟಮನ್ನು ಬಹಳಷ್ಟು ಇಂಪ್ರೂವ್ಮೆಂಟ್ ಮಾಡ್ತತಿ ಮತ್ತು ಇದರಿಂದಾಗಿ ನಾವು ಮೆಟಬಾಲಿಸಮನ್ನು ಜಾಸ್ತಿ ಮಾಡ್ತತಿ. ಇಲ್ಲಿ ಮೆಟಬಾಲಿಸಮ್ ಅಂದರೆ ಏನಪ್ಪ ಅಂತಂದರೆ ನಾವು ತಿಂದಂಥ ಆಹಾರವನ್ನು ಜೀರ್ಣ ಮಾಡಿ ಶಕ್ತಿಯಾಗಿ ಕನ್ವರ್ಟ್ ಮಾಡುವಂಥ ಕ್ರಿಯೆಗೆ ನಾವೇನಂತೀವಿ? ಮೆಟಬಾಲಿಸಮ್ ಅಂತೀವಿ. ಅದನ್ನು ಬೂಸ್ಟ್ ಮಾಡುವಂಥ ಕ್ರಿಯೆಯನ್ನು ಈ chia seeds ಮಾಡತ್ತೆ. ಅದಕ್ಕಾಗಿ ಇದು ಬಹಳಷ್ಟು ಅಂದರೆ ಹೆಲ್ತ್ಗೆ ವರದಾನ ಅಂತನ ಹೇಳ್ಬೋದು.
ಮತ್ತು ಇದು ಐದನೇದಾಗಿ ಭಾಳಷ್ಟು ಪ್ರೋಟೀನ್ಗಳನ್ನು ಹೊಂದೈತಿ. ಹೈ ಪ್ರೋಟೀನ್ ಫುಡ್ ಅಂತ ಹೇಳ್ತೀವಿ. ನಾನ್ ವೆಜ್ದಲ್ಲಿ ಸಿಗುವಂಥ ಎಲ್ಲ ಅಂಶಗಳು ಇದರಲ್ಲಿ ಸಿಗ್ತಾವೆ. ವೆಜ್ ಇದ್ದವ್ರಿಗೆ ಭಾಳಷ್ಟು ಚಲೋ ಐತಿ, ಎಲ್ಲಾರ್ಗು ಭಾಳಷ್ಟು ಚಲೋ ಐತಿ. ತೊಗೊಂಡು ಇದರ ಲಾಭ ಪಡೀರಿ ಅಂತ ಹೇಳ್ತೀನಿ. ಅದು ಏನಪ್ಪ ಅಂತಂದರೆ ಇದರಲ್ಲಿ ಒಮೆಗಾ 3 ಅನ್ನುವಂಥದ್ದು ಇರ್ತೈತಿ. ಹಾಗಾಗಿ ಇದು ಆ್ಯಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡ್ತೈತಿ. ಟೋಟಲ್ ಆಗಿ ನಿಮ್ಮ ಹೆಲ್ತ್ಗೆ ಭಾಳಷ್ಟು 100ಕ್ಕೆ 100 ಲಾಭ ಕೊಡುವಂಥ chia seeds ಇವು ಭಾಳಷ್ಟು ಹೆಲ್ದಿಯಾಗಿ ಅದಾವು, ತೊಗೊಳ್ಬೋದು. ಮತ್ತು ಇವತ್ತನ್ನ ಯಾವ ಟೈಮ್ದಲ್ಲಿ ತೊಗೊಳ್ಬೇಕು, ಯಾವ ರೀತಿಯಾಗಿ ತೊಗೊಳ್ಬೇಕು, ಸರಿಯಾದ ಕ್ರಮದಲ್ಲಿ ತೊಗೊಂಡ್ರೆ ಮಾತ್ರ ಇವುಗಳ ಬೆನಿಫಿಟ್ಸ್ ನಿಮಗೆ ಸಿಗ್ತಾವು. ಅದಕ್ಕಾಗಿ ಸರಿಯಾಗಿ ಯಾವ ಕ್ರಮದಲ್ಲಿ ತಗೋದು ಅನ್ನೋದನ್ನು ನಾನು ತೋರಿಸ್ತೀನಿ, ಬನ್ನಿ.
ಇದನ್ನು ತಗೊಳ್ಳೋದು ಭಾಳ ಸಿಂಪಲ್ ಆಗೈತಿ. ಒಂದು ಗ್ಲಾಸ್ ನೀರು ತೊಗೊಳ್ರಿ, ವಾರ್ಮ್ ವಾಟರ್. ಅದ್ರೊಳಗೆ 1ರಿಂದ 2 ಸ್ಪೂನ್ ಅಷ್ಟೇ ಡೈಲಿ ಯೂಸ್ ಮಾಡಬೇಕು, ಜಾಸ್ತಿನೂ ಯೂಸ್ ಮಾಡೋಕೆ ನಡೆಯಂಗಿಲ್ಲ. 1 ಸ್ಪೂನ ಇಲ್ಲಿ ನಾನು ತೊಗೊಳ್ತಾ ಇದ್ದೀನಿ. 1 ಸ್ಪೂನ್ ಚಿಯಾ ಸೀಡ್ಸನ್ನು ಈ ರೀತಿಯಾಗಿ ಹಾಕಿ ಒಂದು ಗ್ಲಾಸಲ್ಲಿ ಮಿನಿಮಮ್ 1 ಗಂಟೆ ಆದರೂ ಇಡಬೇಕು. ನೀವು ಓವರ್ ನೈಟ್ ಆದರೂ ಇಟ್ಟು ಮಾರ್ನಿಂಗ್ ಕುಡಿಬೋದು. ಇದ್ರ ಬೆಸ್ಟ್ ಟೈಮ್ ತೊಗೊಳ್ಳೋದೇನಪ್ಪ ಅಂತಂದ್ರೆ ಖಾಲಿ ಹೊಟ್ಟೆಯಲ್ಲಿ ಮಾರ್ನಿಂಗ ತೊಗೊಳ್ರಿ, ಭಾಳಷ್ಟು ಬೆನಿಫಿಟ್ ಸಿಗ್ತಾವೆ. ವೆಯ್ಟ್ ಲಾಸ್ಗೋಸ್ಕರ ಇದನ್ನು ನೀವು ತೊಗೊಳಕತ್ತಿದ್ರಿ ಅಂತಂದ್ರೆ ಒಂದು ಅರ್ಧ ಲಿಂಬೆ ಹಣ್ಣಿನ ರಸವನ್ನು ಹಿಂಡಿ ತೊಗೊಳ್ಬೋದು. 1 ಗಂಟೆ ಬಿಟ್ಟು ಈ ರೀತಿಯಾಗಿ ಅದು ಎಲ್ಲ ಜೆಲ್ ಟೈಪ್ದಲ್ಲಿ ಆಗಿರುತ್ತೆ, ಆವಾಗ ನೀವು ಆರಾಮ್ಸೆ ತೊಗೊಳ್ಬೋದು. ಓಕೆ, ವಿಡಿಯೋ ಹೆಂಗೆ ಅನಿಸ್ತು ಅಂತ ಹೇಳ್ರಿ. ಮತ್ತು ಇದರಿಂದ ಡೆಫಿನೆಟಾಗಿ ಬೆನಿಫಿಟ್ಸ್ ಸಿಗ್ತಾವು. ಸಿಕ್ಕ ಮೇಲೆ ನನಗೆ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡ್ರಿ. ಅಲ್ಲಿವರೆಗೂ ಆರಾಮಾಗಿರಿ. ಬಾಯ್.